ಸರ್ಕಾರವನ್ನ ಟೀಕಿಸುವ ಭರದಲ್ಲಿ ಬಿಜೆಪಿ ಶಾಸಕರೊಬ್ಬರು ಎಡವಟ್ಟು ಮಾಡ್ಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕೋಟ್ಯಾಧೀಶರಿರುವಂಥ ಏರಿಯಾದಲ್ಲಿ ಸರ್ಕಾರಿ ಶಾಲೆ ಯಾಕೆ? ಅಲ್ಲಿ ಸರ್ಕಾರಿ ಶಾಲೆ ಕಟ್ಟಿದ್ರೆ ಅದು ಉಪಯೋಗಕ್ಕೆ ಬರೋದಿಲ್ಲ. ರಾಯಚೂರಲ್ಲಿ ಬಿಜೆಪಿ ಶಾಸಕ ಶಿವರಾಜ್ ಪಾಟೀಲ್ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಡ ಜನರು ವಾಸಿಸುವಂಥ ಜಾಗದಲ್ಲಿ ಸರ್ಕಾರಿ ಶಾಲೆ ಕಟ್ಟಬೇಕು. ಸಂತೋಷ್ ನಗರದಲ್ಲಿ ಕೋಟ್ಯಾಧೀಶರು ಇರುವಂಥ ಏರಿಯಾ ಅದು, ಅಲ್ಲಿ ಸರ್ಕಾರಿ ಶಾಲೆ ಯಾಕೆ ಕಟ್ಟಬೇಕು ಅಂತೇಳಿ ಎಡವಟ್ಟಿನ ಹೇಳಿಕೆಯೊಂದನ್ನು ಕೊಟ್ಟಿದ್ದಾರೆ. ಬಳಿಕ ಅಲ್ಲಿ ಸುತ್ತಮುತ್ತ ಶ್ರೀಮಂತರಿರುವಂಥ ಏರಿಯಾ, ಸರ್ಕಾರಿ ಶಾಲೆ ಕಟ್ಟೋದು ಬಡವರಿಗಾಗಿ, ಆದ್ರಿಂದ ಬಡ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂಥೇಳಿ ತಮ್ಮ ಹೇಳಿಕೆಗೆ ಸ್ಪಷ್ಟನೆಯನ್ನ ಕೂಡ ಬಿಜೆಪಿ ಶಾಸಕರು ಕೊಟ್ಟಿದ್ದಾರೆ. ಶಿವರಾಜ್ ಪಾಟೀಲ್ ಬಿಜೆಪಿ ಶಾಸಕರು ನಗರದ ಸಂತೋಷ್ ನಗರದಲ್ಲಿನ ಶಿವನ ದೇವಸ್ಥಾನ ಡೆಮಾಲಿಷನ್ ಕುರಿತಂತೆ ಪ್ರತಿಕ್ರಿಯೆ ಕೊಟ್ಟರು. ಆ ಸಂದರ್ಭದಲ್ಲಿ ಈ ಮಾತುಗಳನ್ನು ಆಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ.
ಶಾಲೆ ಕಟ್ಟಲಿಕ್ಕೆ ನಮ್ಮದು ಅಭ್ಯಂತರ ಇಲ್ಲ. ಶಾಲೆ ಕಟ್ಟಕ್ಕೆ ಅನುದಾನ ಕೊಟ್ಟದ್ದು ನಮ್ಮದೇ, KKRDB ಅನುದಾನ. ನಾವು ಅಭ್ಯಂತರ ಇರೋದು ಸರ್ಕಾರಿ ಶಾಲೆ. ಆ ಏರಿಯಾ ಯಾವುದು? ಸಂತೋಷ್ ನಗರ. ಯಾವ ಜನ ಇರ್ತಾರಲ್ಲಿ? ಎಲ್ಲ ಶ್ರೀಮಂತ ಜನರು, ಸುತ್ತಮುತ್ತ 2-2 ಕೋಟಿ 3-3 ಕೋಟಿ ದುಡ್ಡಿನಿಂದ ಮನೆ ಕಟ್ಸ್ಕೊಂಡಂಥವ್ರು. ಆ ಶಾಲೆಗೆ ಮಕ್ಕಳಿಗಾದ್ರೂ ಬೆನಿಫಿಟ್ ಆಗ್ಬೇಕಲ್ರಿ. ಇವತ್ತು ಸ್ಲಮ್ನಲ್ಲಿ ಎಷ್ಟೋ ಜಾಗ ಖಾಲಿ ಇಲ್ವಾ? ನಮ್ಗೆ ಆಶ್ರಯ ಕಾಲನಿಯಲ್ಲಿ ಜಾಗ ಖಾಲಿ ಇಲ್ವಾ? ಆಶ್ರಯ ಕಾಲನಿ ಸಂಪೂರ್ಣ CS site ಖಾಲಿ ಇದೆ, ಗಾರ್ಡನ್ ಜಾಗನೂ ಖಾಲಿ ಇದೆ. ನೀವು ನಿನ್ನೆ ದೊಡ್ಡ ಮರ 30 ವರ್ಷದಿಂದ
ಅಲ್ಲ ಸರ್, ಶ್ರೀಮಂತರ ಮಕ್ಕಳು ಗೌರ್ಮೆಂಟ್ ಶಾಲೆಗೆ ಹೋಗ್ಬಾರ್ದಂತೀರಿ ನೀವು?
ಇಲ್ಲ ಹೋಗ್ತಾರೆ, ಬಟ್ ಅಲ್ಲಿ ಸೇರಂಗಿಲ್ಲ. ಆ ಸ್ಕೂಲ್ ಏನಿದೆಲ್ಲ ಅಲ್ಲಿಲ್ಲ.
ಯಾಕೆ ಯಾಕೆ ಯಾಕೆ?
ಈಗ ಆಲ್ರೆಡಿ ಅವರೆಲ್ಲ ಮಕ್ಕಳೆಲ್ಲ ಓದ್ಕೊಂಡಿದ್ದಾರೆ ಎಲ್ಲ.
ನೆಕ್ಸ್ಟ್ ನೆಕ್ಸ್ಟ್ ಏನಾದ್ರು ಹೋಗ್ಬೋದಲ್ಲ?
ನೆಕ್ಸ್ಟ್ ಹೋಗ್ಲಿ, ಹೋಗೋದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಬಟ್ ನಾವು ಸರ್ಕಾರಿ ಶಾಲೆ ಕಟ್ಟೋದು ಯಾರ ಸಲುವಾಗಿ? ಸರ್ಕಾರಿ ಶಾಲೆ ಕಟ್ಟೋದು ಯಾರ ಸಲುವಾಗಿಪ್ಪ? ನಾವು ಸರ್ಕಾರ ಇರೋದು ಯಾರ ಸಲುವಾಗಿ?
ಎಲ್ಲರ ಸಲುವಾಗಿ ಸರ್.
ಬಡವರ ಸಲುವಾಗಿ ಸರ್ಕಾರ. ಸರ್ಕಾರ ಶ್ರೀಮಂತರ ಸಲುವಾಗಿ ಸರ್ಕಾರ ಅಲ್ಲ. ಇವತ್ತು ಬಡ ಜನರಿಗೆ ವಾಸಿಸುವಂಥ ಜಾಗದಲ್ಲಿ ಒಂದು ಸರ್ಕಾರಿ ಶಾಲೆ ಆದರೆ ಆ ತಾಯಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಆಟೋ ಚಾರ್ಜು, ಬಸ್ ಚಾರ್ಜು ಎಲ್ಲ ಉಳಿತದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.